ಫ್ರೆಂಡ್ಸ್, ನಾವು ಹಾಕೋ ಎಲ್ಲ ವೀಡಿಯೋನು ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಮಾಡಿರುತ್ತೆ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿನೂ ಆಡ್ಬೋದು, ಇಲ್ಲ ಕಮ್ಮಿನೂ ಆಡ್ಬೋದು. ನಮ್ಮ ಹತ್ರ ಮಿನಿಮಮ್ ಏನು ಆಡಿರುತ್ತೆ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬಲವಂತ ಇಲ್ಲ. Thank you friends. Friends, ಇದ್ರಲ್ಲಿ ನೋಡ್ಬೋದು ನನ್ನ ನಂಬರ್ ಇದೆಲ್ಲ ಇದೆ, tournament pigeon Bangalore Daniels collection ಅಂತ ಇದೆ. ಅಲ್ಲಿ ವಾಟ್ಸಪ್ ಅಂತ ಹಾಕಿ ನೋಡಿ, ಅದು ಕೆಳಗಡೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಫೋನ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಗೆ ಯಾವ್ದಾರು ಅಕ್ಕಿ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋಟೋ ಮತ್ತು ರೇಟ್ ಕಳಿಸ್ಕೊಡ್ತೀನಿ ನಾನು. ಫ್ರೆಂಡ್ಸ್, ನನ್ನ ಉದ್ದೇಶ ಬಂದ್ಬಿಟ್ಟು ಮೇಯ್ನು ಹೊಸ ಶೋಕ್ದಾರ್ಗಳು ಬೆಳೀಲಿ, ಹೊಸ ಶೋಕ್ದಾರ್ಗಳ ಹತ್ರ ಒಳ್ಳೆ ಒಳ್ಳೆ ಟೈಮ್ ಬಿಡಲಿ ಹಕ್ಕಿಗಳನ್ನ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಫೋಟೋಲ್ಲಿ ಕಾಣಿಸ್ತಾ ಇದೆ, ಏಳು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ, ನಾಲ್ಕು ಗಂಟೆ, ಇವೆಲ್ಲ ನಾನು ಕೊಟ್ಟಿರೋ ಹಕ್ಕಿಗಳು ಯಾರ್ಯಾರಿಗೆ ಕೊಟ್ಟಿದ್ದೀನೋ ಅವ್ರ ಮನೆಯಲ್ಲಿ ಆಡಿರೋದನ್ನ ವೀಡಿಯೋ ಕಳಿಸಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಸಹಾಯ ಏನಂದರೆ, ಅವ್ರ ಹತ್ರ ಯಾವ ಹಕ್ಕಿ ಆಡಿದೆಯೋ ಅದೇ ಲೈನ್ಗೆ ಒಂದು ಹಕ್ಕಿ ಗಿಫ್ಟಾಗಿ ಕೊಡ್ತಾಯಿದ್ದೀನಿ, ಜೊತೆ ಮಾಡ್ಕೊಂಡು ಅವರು ಜಾತಿ ಮಾಡ್ಕೊಳ್ಳಿ ಅಂತ. ಆ ಗಿಫ್ಟು ಅವ್ರಿಗೆ ತಲುಪಿದ ತಕ್ಷಣ ಅವರು ನನಗೆ ವೀಡಿಯೋ ಕಳಿಸ್ತಾರೆ, ಹಿಂಗೆ ಗಿಫ್ಟ್ ತಲುಪಿದೆ ಅಂದ್ಬಿಟ್ಟು. ಅದನ್ನೂ ನಾನು ವೀಡಿಯೋ ಹಾಕಿರ್ತೀನಿ. ನಿಮ್ಮ ಹತ್ರನೂ ನಾನು ಅಕ್ಕಿ ಆರಿದರೆ ವೀಡಿಯೋ ಮಾಡಿ ಕಳಿಸಿ ಫ್ರೆಂಡ್ಸ್, ನಿಮಗೂ ನಾನು ಒಂದು ಅಕ್ಕಿ ಗಿಫ್ಟ್ ಹಾಕ್ಕೊಡ್ತೀನಿ. ಫ್ರೆಂಡ್ಸ್, ನಾನು ವೀಡಿಯೋಗಳು ಮಾಡಿ ತುಂಬ ದಿನ ಆಗೋಗಿತ್ತು. ಇವಾಗ ಇದಿಷ್ಟು ಅಕ್ಕಿಗಳು, ಕೊಡೋ ಅಕ್ಕಿಗಳು ಆರಾಮಾಗಿ ಬಿಡ್ಕೊಬೋದು. ಎಲ್ಲ ಇದರಲ್ಲಿರೋದೆಲ್ಲ ಆಲ್ಮೋಸ್ಟು ಎರಡು ದಸ್ತದ ಅಕ್ಕಿಗಳು ಇವೆಲ್ಲ. ಬಿಡ್ಕೊಳ್ಳೋಕ್ಕೆ ಈಸಿಯಾಗಿ ಈ ಸೀಸನ್ಗೆ ಆರಾಮಾಗಿ ಒಂದು ಹದಿನೈದು ದಿನದಲ್ಲಿ ಕಳ್ಳ ಮಾಡ್ಕೊಂಡು ಬಿಡ್ಕೊಬೋದು. ನಿಮ್ಗೆ ಯಾರಿಗೆ ಬೇಕು ಅಂದ್ರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ಅಕ್ಕಿಗಳು ನೆಕ್ಸ್ಟ್ ನನ್ನ ಹತ್ರ ಜಾಸ್ತಿ ಇಲ್ಲ ಇನ್ನೂ ಕೊಡೋದನ್ನು. ಇವಾಗ ಏನೇನಿದೆ ಅದನ್ನ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾರಿಗೆ ಯಾವುದೇ ಬೇಕು ಅಂದ್ರೂ ಬೇಗ ಬುಕ್ ಬುಕ್ ಮಾಡ್ಕೊಳ್ಳಿ. ಒಂದಕ್ಕಿಂತ ಒಂದು ಟಾಪ್ ಅಕ್ಕಿಗಳು, ಮತ್ತು ಒಂದೊಂದು ಅಕ್ಕಿ ಬೆಲೆ ಒಂದೊಂದೇನಿಲ್ಲ.
ಎಲ್ಲ ಅಕ್ಕಿ ಬೆಲೆನೂ ಒಂದೇ ರೇಟು, ಯಾವ ಅಕ್ಕಿ ಎತ್ಕೊಳ್ಳಿ ಒಂದೇ ರೇಟು. ವೀಡಿಯೋ ಎಂಡ್ ತನಕ ನೋಡಿ, ಫುಲ್ ಡೀಟೇಲಾಗಿ ಹೇಳ್ತೀನಿ ರೇಟೆಲ್ಲ. ನಿಮ್ಗೆ ಯಾರಿಗೆ ಬೇಕಾದ್ರೂ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಮಿನಿಮಮ್ ಆಡೋ ಟೈಮ್ ಬಂದ್ಬಿಟ್ಟು ಅಕ್ಕಿಗಳು ಆರು ಗಂಟೆ ಮೇಲೆ ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟು ಆರು ಗಂಟೆ ಮೇಲೆ ಆಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆರು ಗಂಟೆ ಮಿನಿಮಮ್ ಅಕ್ಕಿಗಳು ಇವೆಲ್ಲ. ಒಂದಕ್ಕಿಂತ ಒಂದು ಶೇಪ್ ನೋಡ್ಕೊಳ್ಳಿ, ಪ್ಯಾಟರ್ನ್ ನೋಡ್ಕೊಳ್ಳಿ, ರೆಕ್ಕೆ ಎಲ್ಲ ಫುಲ್ ಇದೆ, ಬಾಲ ಎಲ್ಲ ಫುಲ್ ಇದೆ, ಅದೆಲ್ಲ ಡೀಟೇಲಾಗಿ ತೋರಿಸ್ತೀನಿ ವೀಡಿಯೋಲ್ಲಿ. ವೀಡಿಯೋ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇದು ಕುಲ್ಮೈ ರೇಗ್ದಾರ್ ಗಂಡು, ಬಣ್ಣ ಎಲ್ಲ ಕ್ಲಾಸ್ ಆಗಿರುತ್ತೆ. ಅಕ್ಕಿ ಶೇಪ್ ಸೈಜ್ ಎಲ್ಲ ನೋಡ್ಕೊಳ್ಳಿ, ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಗಿಡ್ಡಿ ಕಾಲುಗಳು. ಇದಕ್ಕೆ ನಮ್ಮದೊಂದು ರಿಂಗ್ ಹಾಕಿದೆ, ಸಿಲ್ವರ್ ಕಲರ್ ರಿಂಗು. ಇದು ನೋಡ್ಕೊಳ್ಳಿ ಫ್ರೆಂಡ್ಸ್, ಶೇಪ್ ಎಲ್ಲ ನೋಡ್ಕೊಳ್ಳಿ. ಸ್ವಲ್ಪ ಗಾಬರಿ ಅಕ್ಕಿ, ಬಾಜಿ ಮಾತ್ರ ಮೂರು ನಾಲ್ಕು ಅಷ್ಟೇ ಮಾಡೋದು. ಪಲ್ಲ ಬಂದ್ಬಿಟ್ಟು ಮುಕ್ಕಾಲು ಗಂಟೆ, ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಪಲ್ಲ ಹೋಗುತ್ತೆ. ಗಾಳಿ ತುಂಬ ಚೆನ್ನಾಗಿ ಆಡತ್ತೆ ಅಕ್ಕಿ. ಸ್ವಲ್ಪ ಗಾಬರಿ ಅಕ್ಕಿ, ನಿಂತ್ಕೊಂತಲ್ಲ ಅದು ವಿಡಿಯೋಗೆ. ಕುಲ್ಮೈ ರೇಗ್ದಾರ್ ಗಂಡಿದು ಫ್ರೆಂಡ್ಸ್. ಇವಾಗ ಏನು ಕುಲ್ಮೈ ರೇಗ್ದಾರ್ ಗಂಡು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ, ರೆಕ್ಕೆ ನೋಡ್ಕೊಳ್ಳಿ ಫ್ರೆಂಡ್ಸ್. ಫುಲ್ ರೆಕ್ಕೆ ಇದೆ, ಚೂಪ್ ತಿರಿ ಉದ್ದ ತಿರಿ. ಈ ಕಡೆ ನೋಡ್ಕೊಳ್ಳಿ, ಚೂಪ್ ತಿರಿ ಉದ್ದ ತಿರಿ, ಲಾಲ್ ಕಟ್ಟು ಇದೆ ರೆಕ್ಕೆಯಲ್ಲಿ. ಬಣ್ಣ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಕ್ಲಾಸ್ ಆಗಿರುತ್ತೆ ಬಣ್ಣ ನೋಡ್ಕೊಳ್ಳಿ, ಕುಲ್ಮೈ ಬಣ್ಣ. ಸ್ವಲ್ಪ ಗಾಬರಿ ಅಕ್ಕಿ ಇದು. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಆಡಿಸೋ ಅಕ್ಕಿ ಕಣ್ಣುಗಳು ಇವತ್ತು ಆಗ್ತಾ ಇರೋದು. ಲೈಟಾಗಿ ಬಾದಾಮಿ ಶೇಡ್ ಕಣ್ಣು, ಕ್ಲಾಸ್ ಆಗಿರುತ್ತೆ ನೋಡಿ, ಕಣ್ಣಲ್ಲಿ ಕ್ಲಾಸ್ ಆಗಿರುತ್ತೆ. ಇದು ಚೀನಿ ಗಂಡು, ಎರಡು ದಸ್ತದ ಅಕ್ಕಿ. ಇದು ಅಣ್ಣ ಲಾಸ್ಟ್ ಒಂದು ಆರು ತಿಂಗಳಿಂದ ನಾನು ವೀಡಿಯೋ ಹಾಕಿದ್ದೆ ಇದ್ದಿದ್ದು ಅಣ್ಣನ. ಅದು ಒಬ್ರಿಗೆ ನಾನು ಸೇಲ್ ಮಾಡಿದ್ದೆ, ಅವ್ರ ಹತ್ರ ಒಂಬತ್ತು ಗಂಟೆ ಚಿಲ್ಲರೆ ಆಡ್ತಾ ಇದ್ದೆ. ಇದು ಅಣ್ಣ ಒಂಬತ್ತು ಗಂಟೆ ಚಿಲ್ಲರೆ ಆಡ್ತಾ ಇದೆ. ಈ ಅಕ್ಕಿ ಎಲ್ಲ ಮಿನಿಮಮ್ ಆರು ಗಂಟೆ ಬಂದೇ ಬರುತ್ತೆ, ಆರು ಗಂಟೆ ಮೇಲೂ ಹೋಗುತ್ತೆ. ಲೆಂತು ಸಿಕ್ಕಾಪಟ್ಟೆ ಲೆಂತ್ ಇರುತ್ತೆ. ಸೇಮ್ ಇದು ಅಣ್ಣನೂ ಸೇಮ್ ಬಣ್ಣ, ಸೇಮ್ ಹಿಂಗೆ ಲೆಂತ್ ಗಿಂತೆಲ್ಲ ಕರೆಕ್ಟಾಗಿ ಇದೇ ಸೈಜ್ ಇತ್ತು. ಮತ್ತು ಕಣ್ಣಲ್ಲಿ ಕ್ವಾಲಿಟೀಸ್ ಎಲ್ಲ ಸೇಮ್ ಇತ್ತು. ಸ್ವಲ್ಪ ಬಣ್ಣಲ್ಲಿ ಮಾತ್ರ ಇದರ ಅಣ್ಣಗೆ ಕಪ್ಪು ಜಾಸ್ತಿ ಇತ್ತು. ನೀವೊಂದು ಆರು ತಿಂಗಳು ಹಿಂದೆ ವಿಡಿಯೋ ನೋಡ್ರೆ ಅದರಲ್ಲಿ ಇದ್ದಿದ್ದು ಅಣ್ಣ ಇದೆ. ಪಲ್ಲ ಎಲ್ಲ ತುಂಬಾ ದೂರ ಹೋಗ್ಬಿಟ್ಟು ಬರುತ್ತೆ ಅಕ್ಕಿ, ಸ್ವಲ್ಪ ಮೇಲ್ಕೈ ಅಕ್ಕಿ, ಪಲ್ಲ ಸಿಕ್ಕಾಪಟ್ಟೆ ಹೋಗ್ಬಿಟ್ಟು ಬರುತ್ತೆ. ಏಟ್ ಬಂದ್ಬಿಟ್ಟು ಒಂದೊಂದು ಸತಿಗೆ ಏಳು ಎಂಟು ಹಿಂಗೆ ಮಾಡುತ್ತೆ, ಕಂಟ್ರೋಲ್ ಬಾಜಿ. ಫ್ರೆಂಡ್ಸ್ ಇವಾಗ ಏನು ನಾನು ಚೀನಿ ತೋರಿಸ್ದೆ, ಚಡಿ ಬಾಲ, ಉದ್ದ ಬಾಲ, ತಿರಿಗಳು ನೋಡ್ಬೋದು, ತಿರಿಗಳನ್ನು ಫುಲ್ ಉದ್ದ ಇರುತ್ತೆ. ಲಾಲ್ ಕಟ್ಟೆಲ್ಲ ತುಂಬ ಚೆನ್ನಾಗಿದೆ ತಿರಿಯಲ್ಲಿ, ಇಲ್ಲಿ ನೋಡ್ಬೋದು ತುಂಬ ಚೆನ್ನಾಗಿರುತ್ತೆ ತಿರಿ ಎಲ್ಲ. ಶೇಪು, ಲೆಂತು, ಸೈಜು ಎಲ್ಲ ತುಂಬ ಚೆನ್ನಾಗಿರುತ್ತೆ.
ತಲೆ ಶೇಪ್ ನೋಡಿ, ಚೊಂಚ್ ನೋಡಿ, ಕಣ್ಣಲ್ಲಿ ನೋಡಿ, ಫುಲ್ಲು ಆಡಿಸ್ಕೊಳ್ಳೋ ಕಣ್ಣು. ಇದು ಅಣ್ಣನೂ ಸೇಮ್ ಇದ್ದಿದ್ದು ಆರು ತಿಂಗಳು ಹಿಂದೆ ವೀಡಿಯೋಲಿ ಹಾಕಿ ಸೇಮ್ ನೋಡಿ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ, ಹದಿನೈದು ದಿನದಲ್ಲಿ ಆರಾಮಾಗಿ ಕಳ್ಳ ಮಾಡ್ಕೊಂಡು ಬಿಡ್ಕೊಬೋದು ಈ ಅಕ್ಕಿನ. ಎರಡು ದಸ್ತು ಚೀನಿ ಗಂಡಿದು. ಇದು ಆನೆ ಕಲರ್ ಮಾಡಿಸಿರೋದು. ಅಕ್ಕಿ ವೈಬ್ರೇಷನು, ಶೇಪು, ಅದು ಸ್ಟ್ಯಾಂಡಿಂಗ್ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ. ಆನೆ ಕಲರ್ ಮಾಡಿಸಿರೋದು, ಎರಡು ದಸ್ತದ ಗಂಡಕ್ಕಿ ಇದು. ಇದು ರಿಂಗ್ ನಂಬರ್ ತೋರಿಸ್ತೀನಿ. ಬಿಡ್ಕೊಳ್ಳೋ ಟಾಪ್ ಕ್ಲಾಸ್ ಅಕ್ಕಿ. ಪಲ್ಲ ಬಂದ್ಬಿಟ್ಟು ಮುಕ್ಕಾಲು ಗಂಟೆ ಪಲ್ಲ ಹೋಗುತ್ತೆ. ಬಾಜಿ ಬಂದು ಮೂರು ನಾಲ್ಕು ಹಿಂಗೆ ಮಾಡುತ್ತೆ. ಮೀಡಿಯಮ್ ಕೈ ಅಕ್ಕಿ, ಜಾಸ್ತಿ ಮೇಲೂ ಹೋಗಲ್ಲ, ಜಾಸ್ತಿ ಕೆಳಗಡೆ ನೋಡಲ್ಲ, ಮೀಡಿಯಮ್ ಕೈಲಿ ಆಡ್ಕೊಂಡಿರುತ್ತೆ. ಗಾಳಿಗೆಲ್ಲ ತುಂಬ ಚೆನ್ನಾಗಿ ನುಗ್ಗಿ ಆಡೋ ಅಕ್ಕಿ ಇದು. ಎರಡು ದಸ್ತದ್ದು ಆನೆಕಲ್ ರೇಗ್ದಾರು ಗಂಡು. ಫ್ರೆಂಡ್ಸ್, ಇವಾಗ ಏನು ಆನೆಕಲ್ ರೇಗ್ದಾರ್ ತೋರಿಸ್ದೆ, ಶೇಪ್ ನೋಡ್ಕೊಳ್ಳಿ. ರೆಕ್ಕೆ ಎಲ್ಲ ಫುಲ್ ಇದೆ. ಇಲ್ಲಿ ರೆಕ್ಕೆ ಕಿತ್ತಿ ಕೊಡಬೇಕು, ಈ ಕಡೆ ಒಂದು ರೆಕ್ಕೆ ಕಿತ್ತಿ ಕೊಡಬೇಕು. ಎರಡು ದಸ್ತದ ಅಕ್ಕಿ ಫ್ರೆಂಡ್ಸ್ ಇದು. ತುಂಬಾ ಚೆನ್ನಾಗಿರುತ್ತೆ, ಕ್ಲಾಸ್ ಒನ್ ಆಟ ಇದು. ಹಕ್ಕಿ ಶೇಪು ಲೆಂತ್ ನೋಡ್ಕೊಳ್ಳಿ. ಇದು ಬಂದ್ಬಿಟ್ಟು ಗಂಡ್ಲಾಟಲ್ಲಿ ಹಾಕಿರೋದಕ್ಕೆ ಜಗಳಾಡಿ ಪುಕ್ಕ ಕಿತ್ತಿರೋದು. ತಲೆ ಶೇಪು ಚೊಂಚ್ ನೋಡ್ಕೊಳ್ಳಿ. ಮತ್ತು ನೋಡಿ ಫ್ರೆಂಡ್ಸ್, ಇವತ್ತು ಹಾಕಿರೋ ಅಕ್ಕಿ, ಇವತ್ತು ಹಾಕ್ತಿರೋ ಅಕ್ಕಿಗಳೆಲ್ಲ ಕಣ್ಣು ಅಬ್ಸರ್ವ್ ಮಾಡಿ, ಎಲ್ಲ ಆಡಿಸೋ ಅಕ್ಕಿ ಕಣ್ಗಳಿವು. ಇಷ್ಟೇ ಈ ಪ್ಯಾಟ್ರನಲ್ಲಿದ್ದರೆ ತುಂಬಾ ಚೆನ್ನಾಗಿ ಆಡ್ತಾವೆ ಅಕ್ಕಿಗಳು. ಹಕ್ಕಿ ಕಣ್ಣನ್ನ ಜ್ಞಾಪಕ ಇಟ್ಕೊಳ್ಳಿ. ಇದು ಆನೇಕಲ್ ರೇಗ್ದಾರು. ಫ್ರೆಂಡ್ಸ್, ಇವಾಗ ಏನು ಆನೇಕಲ್ ರೇಗ್ದಾರ್ ಗಂಟು ತೋರಿಸ್ದೆ, ರಿಂಗ್ ನಂಬರ್ ನೆನಪಿಕೊಳ್ಳಿ, ಡಬಲ್ ಜೀರೋ ಸೆವೆನ್. ನೀಲಿ colour ring, blue colour ring, double zero seven. ಇದು ಕಾಲಾಧೂಮ. ಇದು ಫುಲ್ಲು ಕಪ್ಪಗಿರುತ್ತೆ, ಜಾಕ್ ಥರ ಕಾಣಿಸುತ್ತೆ. ಆದರೆ ಕರೆ ಧೂಮ ಅಂತೀವಿ, ಕಾಲಾಧೂಮ ಅಂತೀವಿ. ತುಂಬಾ ಕ್ಲಾಸ್ ಒನ್ ಅಕ್ಕಿ ಇದು. ಅದು ನಿಂತ್ಕೊಳ್ಳೋ ಸ್ಟೈಲು, ಶೇಪು ಅದೆಲ್ಲ ನೋಡ್ಕೊಳ್ಳಿ. ಕಪ್ಪು ಧೂಮ ಇದು. ಎರಡು ದಸ್ತದ ಗಂಡಕ್ಕಿ. ಬಾಜಿ ಲೈನೆಲ್ಲ ತುಂಬ ಚೆನ್ನಾಗಿರುತ್ತೆ, ನಾಲ್ಕು ಐದು ಹೊಡೆಯುತ್ತೆ. ಪಲ್ಲ ಬಂದ್ಬಿಟ್ಟು ಮುಕ್ಕಾಲು ಗಂಟೆ ಮೇಲೆ ಹೋಗುತ್ತೆ ಪಲ್ಲ ಇದು. ಎರಡು ದಸ್ತದ ಗಂಡಿದು, ಕಪ್ಪು ಧೂಮ ಇದು. ನೋಡಿ ಫ್ರೆಂಡ್ಸ್, ಅದು ನಿಂತ್ಕೊಳ್ಳೋ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ. ಕ್ಲಾಸ್ ಒನ್ ಅಕ್ಕಿ ಇದು, ಎರಡು ದಸ್ತದ್ದು ಗಂಡಕ್ಕಿ. ಫ್ರೆಂಡ್ಸ್, ಇವಾಗ ಏನು ಕರೆ ಧೂಮ ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ, ಚಡಿ ಬಾಲ, ರೆಕ್ಕೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಫುಲ್ ರೆಕ್ಕೆ ಇದೆ. ಇದು ಹದಿನೈದು ದಿನದಲ್ಲಿ ಈ ರೆಕ್ಕೆ ಫುಲ್ ಬಂದಿರತ್ತೆ. ಹದಿನೈದು ದಿನದಲ್ಲಿ ಕಳ್ಳ ಮಾಡ್ಕೊಂಡು ಬಿಡ್ಕೊಬೋದು ನೀವು.
ಬಣ್ಣ ನೋಡ್ಕೊಳ್ಳಿ ಫ್ರೆಂಡ್ಸ್, ಜಾಕ್ ಥರ ಕಾಣುತ್ತಿದ್ದು, ಆದರೆ ಇದು ಕರೆ ಧೂಮ. ಇದು ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಮತ್ತು ಒಡಕ್ಲು ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನಾನು ಎಷ್ಟು ಎದ್ದಿ ಕಾಣುತ್ತೆ ಒಡಕ್ಲು ಇದ್ರಲ್ಲಿ ಅಂತ. ಈ ಕಣ್ಣಿನ ಹೋಗ್ತಾ ಹೋಗ್ತಾ ರವೆ ಟೈಪಿಗೆ ಟರ್ನ್ ಆಗುತ್ತೆ. ಫುಲ್ಲು ಒಡಕ್ಲೆಲ್ಲ ಇದೆ ಇದರಲ್ಲಿ ಇವಾಗಲೇ. ಇನ್ನು ವಯಸ್ಸಾಗ್ತಾ ಆಗ್ತಾ ಕಣ್ಣು ತುಂಬಾ ಒಡಕ್ಲಿಗೆ ಟರ್ನ್ ಆಗತ್ತಿದ್ದು. ಫ್ರೆಂಡ್ಸ್, ಇವಾಗ ಏನು ಕರೆ ಧೂಮ ತೋರಿಸ್ದೆ, ಅದ್ರದ್ದು ರಿಂಗ್ ನಂಬರ್ ನೋಡ್ಕೊಳ್ಳಿ, ಟ್ವೆಂಟಿ ನೈನ್, ಇಪ್ಪತ್ತೊಂಬತ್ತು, ಬ್ಲೂ ಕಲರ್ ರಿಂಗು. ಫ್ರೆಂಡ್ಸ್, ಇದು ನೋಡಿ ಗೇರ್ವಾ ಗಂಡು, ಸಿಕ್ಕಾಪಟ್ಟೆ ಏಟಿದಲ್ಲಿ ಒಂದು ಆರು ಏಳು ಹಿಂಗೆ ಹೊಡೆಯುತ್ತೆ. ಪಲ್ಲ ಬಂದು ಹತ್ತಿಂದ ಹತ್ತು ನಿಮಿಷ ಪಲ್ಲ ಹೋಗುತ್ತೆ. ತುಂಬಾ ಲಾಂಗ್ ಚಕ್ಕರ್ಗಳು ಹಾಕತ್ತಿದ್ದು. ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಎದೆ ನೋಡ್ಕೊಳ್ಳಿ, ಅದು ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಟಾಪ್ ಕ್ಲಾಸ್ ಹಾಕಿ ಗೇರ್ವಾ ಗಂಡು, ಎರಡು ದಸ್ತದ ಗಂಡಿದು. ಫ್ರೆಂಡ್ಸ್, ಇವಾಗ ಏನು ಗೇರ್ವಾ ಗಂಡು ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ಚಡಿ ಬಾಲ ಬರುತ್ತೆ. ರೆಕ್ಕೆ ನೋಡ್ಕೊಳ್ಳಿ, ಫುಲ್ ರೆಕ್ಕೆ ಇದೆ. ಲೆಂತು ಸೈಜು ಇವೆಲ್ಲ ನೋಡ್ಕೊಳ್ಳಿ, ಎದೆ ನೋಡ್ಕೊಳ್ಳಿ, ಅಗಲ ಇದೆ. ಬಣ್ಣ ನೋಡ್ಕೊಳ್ಳಿ, ತುಂಬ ಕೆಂಪು ಗೇರ್ವಾ ಇದು. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಮತ್ತು ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದು ಗೇರ್ವಾಗಳಲ್ಲಿ ಯಾವಾಗಲೂ ಒಡಕ್ಲು ಮತ್ತು ರವೆ ಜಾಸ್ತಿ ಇರಬೇಕು, ಅನಾರಿ ತುಂಬ ಲೈಟಾಗಿರಬೇಕು. ಇದ್ರಲ್ಲಿ ನೋಡಿ, ಇದ್ರಲ್ಲಿ ನಿಮ್ಗೆ ಗೊತ್ತಾಗ್ಬಿಡತ್ತೆ, ಫುಲ್ಲು ರವೆ ಒಡಕ್ಲು ಕಣ್ ಥರ ಇರತ್ತೆ ಇದು. ಬಿಡ್ಕೊಳ್ಳೋಕೆ ತುಂಬ ಒಳ್ಳೆ ಅಕ್ಕಿ, ಜಾತಿ ಮಾಡ್ಕೊಳ್ಳೋಕ್ಕೂ ತುಂಬ ಒಳ್ಳೆ ಗಂಡಿದು, ಗೇರ್ವಾ ಗಂಡಿದು. ನೋಡಿ ಫ್ರೆಂಡ್ಸ್, ಇವಾಗ ಏನು ಗೇರ್ವಾ ಗಂಡು ತೋರಿಸ್ದೆ, ಅದು ರಿಂಗ್ ನಂಬರ್ ನೋಡ್ಕೊಳ್ಳಿ. ರಿಂಗ್ ನಂಬರ್ ತೊಂಬತ್ತ ಆರು, ನೈಂಟಿ ಸಿಕ್ಸ್. ಫ್ರೆಂಡ್ಸ್, ಇದು ಚಪ್ಪರೇಗ್ದಾರು, ಆನೇಕಲ್ಗೂ ಎಚ್ ಎಮ್ ಟಿಗೂ ಪುಟ್ ಮಾಡಿರೋದು. ಇವಲ್ಲೂ ಅಷ್ಟೇ ತುಂಬಾ ಒಳ್ಳೆ ಲಾಂಗ್ ಟೈಮ್ ಮಾಡಿದೆ ಅಕ್ಕಿಗಳು. ಇದು ಅಷ್ಟೇ ನಿಂತ್ಕೊಳ್ಳೋ ಶೇಪೆಲ್ಲ ನೋಡ್ಕೊಳ್ಳಿ, ಅಗ್ಲ ಇದೆ ಅಕ್ಕಿ, ತುಂಬಾ ಒಳ್ಳೆ ಅಕ್ಕಿಗಳು ಇವು. ಬಿಡ್ಕೊಳ್ಳೋಕ್ಕೆಲ್ಲ ಕ್ಲಾಸ್ ಒನ್ ಅಕ್ಕಿ. ಇವೆಲ್ಲ ನಿಮಗೆ ತುಂಬಾ ಕಂಟ್ರೋಲಾಗಿ ಮಾಡುತ್ತೆ ಬಾಜಿ ಎಲ್ಲ. ಮನೆ ಹೈಟು ಮೇಲಿರಲಿ ಇಲ್ಲ ತುಂಬ ಕೆಳಗಡೆ ಇರಲಿ, ಈಸಿಯಾಗಿ ಫಿನಿಶಿಂಗ್ ಮಾಡುತ್ತೆ. ಪಲ್ಲ ಬಂದ್ಬಿಟ್ಟು ಹದಿನೈದಿಂದ ಇಪ್ಪತ್ತು ನಿಮಿಷ ಪಲ್ಲ ಹೋಗುತ್ತೆ, ಆದರೆ ದೂರ ತುಂಬ ಹೋಗುತ್ತೆ. ಟೈಮಿಂಗ್ ಹದಿನೈದಿಂದ ಇಪ್ಪತ್ತು ನಿಮಿಷ, ಆದರೆ ಆ ಡಿಸ್ಟೆನ್ಸ್ ಕವರ್ ಮಾಡೋದು ತುಂಬ ಡಿಸ್ಟೆನ್ಸ್ ಕವರ್ ಮಾಡುತ್ತೆ. ಈ ಗಂಡು ಸೆಲ್ಗಿದೆ, ಎರಡು ದಸ್ತದ ಅಕ್ಕಿ ಇದು.
ಚಪ್ಪರ್ ಬಣ್ಣ ಇದು ಫ್ರೆಂಡ್ಸ್. ಇವಾಗ ಏನು ಚಪ್ಪರ್ ಎಗ್ದಾರ್ ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ರೆಕ್ಕೆ ಎಲ್ಲ ಫುಲ್ ಇದೆ. ಲಾಸ್ಟ್ ತಿರಿ ಉದ್ರಿ ಬರಬೇಕು. ಇಲ್ಲಿ ಒಂಬತ್ತನೇ ತಿರಿ ಉದ್ರಿ ಬರಬೇಕು. ಲಾಲ್ ಕಟ್ಟೆಲ್ಲ ಚೆನ್ನಾಗಿದೆ. ಆರಾಮಾಗಿ ಹದಿನೈದು ದಿನದಲ್ಲಿ ಬಿಡ್ಕೊಬೋದು ಫ್ರೆಂಡ್ಸ್ ಇವೆಲ್ಲ. ಶೇಪು ಲೆಂತ್ ನೋಡಿ, ಸ್ವಲ್ಪ ಉದ್ದ ಹಾಕಿ ಅಗ್ಲ ಎದೆ. ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತೆಲ್ಲ ಆಡಿಸ್ಕೊಳ್ಳೋ ಹಕ್ಕಿಗಳು ಆಗ್ತಿರೋದು. ಆಡಿಸ್ಕೊಳ್ಳೋ ಕಣ್ಣು ಎದ್ದಿ ಕಾಣತ್ತೆ ಇವೆಲ್ಲ. ಬಾದಾಮಿ ಶೇಡ್ ಕಣ್ಣಿದು. ಕಣ್ಣಲ್ಲಿ ಏನೇನು ಕ್ವಾಲಿಟೀಸ್ ಬೇಕೋ ಎಲ್ಲ ಕ್ವಾಲಿಟೀಸು ಇದೆ ಇದರಲ್ಲಿ ಫ್ರೆಂಡ್ಸ್. ಇವಾಗ ಏನು ಚಪ್ಪಾರ್ ಗಂಟು ತೋರಿಸ್ದೆ, ಅದು ರಿಂಗ್ ನಂಬರ್ ನೋಡ್ಕೊಳ್ಳಿ, zero seven, ring number zero seven. Friends, ಇದು ಎರಡು ದಸ್ತದು ಗಿಡ್ಡಿದು ಗಂಡಿದು. ಇದು ಪನ್ಸಲ್ ಲೈನಲ್ಲಿ ಮಾಡಿಸಿರೋದು. ತುಂಬಾ ಒಳ್ಳೆ ಆಟ ಇದರಲ್ಲಿ. ಬಾಜಿ ಬಂದ್ಬಿಟ್ಟು ನಾಲ್ಕು ಐದು ಬಾಜಿ ಮಾಡುತ್ತೆ. ಪಲ್ಲ ಒಂದು ಹದಿನೈದಿಂದ ಇಪ್ಪತ್ತು ನಿಮಿಷ ಆಗುತ್ತೆ. ನಮ್ಮ ಹತ್ರ ಒಂದು ದೊಡ್ಡದು ಪನ್ಸಲ್ ಗಂಡೈತೆ, ಅದಲ್ಲಿ ಮಾಡಿಸಿದ್ದು. ತುಂಬಾ ಕ್ಲಾಸ್ ಆಟ. ಧೂಮ ಬಣ್ಣ ಇದು. ಅದು ಶೇಪು, ಎದೆ ನೋಡ್ಕೊಳ್ಳಿ, ಗಿಡ್ಡಿ ಕಾಲು, ಅಗ್ಲ ಎದೆ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಸ್ವಲ್ಪ ಗಾಬರಿ ಅಕ್ಕಿ ಇದು. ವಿಡಿಯೋಗೆ ಅಷ್ಟು ನೀಟಾಗಿ ನಿಂತ್ಕೊಳ್ಳಲ್ಲ. ಇದು ಧೂಮ, ಇದು ಎರಡು ದಸ್ತದ ಗಂಡಿದು. ಏನು ಪನ್ಸಲ್ ಏನು ಧೂಮ ತೋರಿಸ್ತೆ. ಬಾಲ ಶೇಪ್ ನೋಡ್ಕೊಳ್ಳಿ, ತಿರಿಗಳು ನೋಡ್ಕೊಳ್ಳಿ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ಲೆಂತು, ಶೇಪು, ಸೈಜು, ಎದೆ ಇವೆಲ್ಲ ನೋಡ್ಕೊಳ್ಳಿ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಬಾದಾಮಿ ಶೇಡ್ ಕಣ್ಣಿದು, ಅಲ್ಟಿಮೇಟ್ ಆಗಿರುತ್ತೆ ಕಣ್ಣಲ್ಲಿ. ಫುಲ್ಲು ಆಡಿಸ್ಕೊಳ್ಳೋ ಕಣ್ಣು, ಪ್ಲಸ್ ಜಾತಿ ಮಾಡ್ಕೊಳ್ಳೋ ಕಣ್ಣಿದು. ಪನ್ಸಲ್ ಲೈಮಿನಲ್ಲಿ ಧೂಮ ಮಾಡಿಸಿರೋದು ಇದು ಫ್ರೆಂಡ್ಸ್. ಇವಾಗ ಏನು ನಾನು ಧೂಮ ಗಂಡು ತೋರಿಸ್ದೆ, ಅದ್ರದ್ದು ರಿಂಗ್ ನಂಬರ್ ನೋಡ್ಕೊಳ್ಳಿ, ninety two, blue colour ring, ring number ninety two. Friends, ಇದು ದುಬಾಸ್ ಗಂಡಿದು. ಶೇಪು, ಸ್ಟ್ಯಾಂಡಿಂಗ್ ಸ್ಟೈಲು ಎಲ್ಲ ನೋಡ್ಕೊಳ್ಳಿ. ಕ್ಲಾಸ್ ಒನ್ ಅಕ್ಕಿ ಇದು. ಇದ್ರದ್ದು ಅಣ್ಣ ಬಂದ್ಬಿಟ್ಟು ಲಾಸ್ಟ್ ನಾನು ಹಾಕಿದ್ದೆ ವೀಡಿಯೋಲ್ಲಿ, ಕನಕ್ಪುರದಲ್ಲಿ ಒಂಬತ್ತು ಗಂಟೆ ಚಿಲ್ಲರೆ ಬಾಲ ಕಟ್ಕೊಂಡು ಆಡಿತ್ತು. ಏಟ್ ಜಾಸ್ತಿ ಇತ್ತು. ಈ ಅಕ್ಕಿನೂ ಏಟೆಲ್ಲ ತುಂಬ ಚೆನ್ನಾಗಿ ಮಾಡುತ್ತೆ. ಪಲ್ಲ ಬಂದ್ಬಿಟ್ಟು ಅರ್ಧ ಗಂಟೆ ಹೋಗುತ್ತೆ. ತುಂಬಾ ಒಳ್ಳೆ ಲೈನ್ ಅಕ್ಕಿ ಇದು. ನಿಮ್ಗೆ ಯಾರಿಗೆ ಬೇಕಾದ್ರೂ ನೋಡಿ ಫ್ರೆಂಡ್ಸ್, ಇವತ್ತು ಹಾಕ್ತಾರೆ ಅಕ್ಕಿಗಳು ಯಾವುದೇ ಬೇಕಾದ್ರೂ ನಿಮಗೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಸೇಲ್ ಆಗ್ಬಿಡುತ್ತೆ. ಮತ್ತು ಎಲ್ಲ ಅಕ್ಕಿನೂ ಒಂದೇ ರೇಟು, ಒಂದು ಅಕ್ಕಿ ಜಾಸ್ತಿ ಕಮ್ಮಿ ಅಂತೇನಿಲ್ಲ, ಎಲ್ಲ ಅಕ್ಕಿದು ಒಂದೇ ರೇಟು. ಹೆಚ್ಚು ಕಮ್ಮಿ ಕೇಳಿದ್ರೆ ನಾನು ರಿಪ್ಲೈನೇ ಮಾಡಲ್ಲ. ಎಲ್ಲದಕ್ಕೂ ಒಂದೇ ರೇಟು, ಫಿಕ್ಸೆಡ್ ರೇಟ್ ಹಾಕಿರ್ತೀನಿ.
ಇದು ದುಬಾಸ್ ಗಂಡು ಫ್ರೆಂಡ್ಸ್. ಇವಾಗೇನು ದುಬಾಸ್ ಗಂಡು ತೋರಿಸ್ದೆ, ಚಡಿ ಬಲ, ರೆಕ್ಕೆ ಎಲ್ಲ ಫುಲ್ ಇದೆ. ಲೆಂತ್ ನೋಡ್ಕೊಳ್ಳಿ, ಶೇಪ್ ನೋಡ್ಕೊಳ್ಳಿ, ಅಗ್ಲ ಇದೆ, ಎಲ್ಲ ತುಂಬ ಚೆನ್ನಾಗಿದೆ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ ಇದು, ಎರಡು ದಸ್ತದ ಅಕ್ಕಿ. ತಲೆ ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಮತ್ತು ನೋಡಿ ಫ್ರೆಂಡ್ಸ್, ಇದು ಕಣ್ಣಲ್ಲಿ ತುಂಬಾ ಕ್ಲಾಸ್ ಆಗಿರುತ್ತೆ. ಆದಷ್ಟು ನಾನು ನಿಮ್ಗೆ ತೋರಿಸ್ತೀನಿ ಕಣ್ಣಲ್ಲಿ ನೋಡಿ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಎರಡು ಸೈಡು ಕಲಂಕ ಕಣ್ಣು, ಬಿಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸ್ ಅಕ್ಕಿ ಫ್ರೆಂಡ್ಸ್ ಇದು. ಮಿಸ್ ಮಾಡ್ಕೊಂಬಿಡಿ. ನೀವು ಯಾರಿಗೆ ಬೇಕಾದ್ರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಏನು ದುಬಾಸ್ ತೋರಿಸ್ದೆ, ರಿಂಗ್ ನಂಬರ್ ನೋಡ್ಕೊಳ್ಳಿ, ತೊಂಬತ್ತಾರು, ರಿಂಗ್ ನಂಬರ್ ತೊಂಬತ್ತಾರು. ಫ್ರೆಂಡ್ಸ್ ಇದು ತಾಮ್ರಾಲ್ ಗಂಡು, ಎರಡು ದಸ್ತದ ಗಂಡಿದು. ಇವತ್ತು ಹಾಕ್ತಾ ಇರೋದು ಅಕ್ಕಿಗಳೆಲ್ಲ ಎರಡು ದಸ್ತದ್ದು. ಅದು ನಿಂತ್ಕೊಳ್ಳೋ ಶೇಪು ಸ್ಟೈಲು ನೋಡ್ಕೊಳ್ಳಿ. ಮತ್ತು ನೋಡ್ಕೊಳ್ಳಿ, ಇದಕ್ಕೆ ಸಿಲ್ವರ್ ರಿಂಗ್ ಹಾಕಿರೋದು, ಅದಕ್ಕೆ ರೆಡ್ ಕಲರು ಇದೆ ಸಿಲ್ವರ್ ರಿಂಗು. ತಾಮ್ರಾಲ್ ಗಂಡಿದು. ಆ ರಿಂಗಲ್ಲಿ ನಂಬರೆಲ್ಲ ಏನಿಲ್ಲ, ಬರೀ ಒಂದು ಸಿಲ್ವರ್ ರಿಂಗ್ ಹಾಕಿರೋದು. ಬಿಡ್ಕೊಳ್ಳೋಕೆ ಒಳ್ಳೆ ಅಕ್ಕಿ. ಪಲ್ಲ ಬಂದ್ಬಿಟ್ಟು ಅರ್ಧ ಗಂಟೆ ಪಲ್ಲ ಹೋಗುತ್ತಿದ್ದು. ಎದೆ ನೋಡಿ, ಅಗ್ಲ ಎದೆ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಎಲ್ಲರ ಮನೇಲೂ ಅಕ್ಕಿ ಆಡಲಿ ಅಂದ್ಬಿಟ್ಟು ಫ್ರೆಂಡ್ಸ್ ನಾನು ಮಾಡ್ತಾಯಿರೋದು ವೀಡಿಯೋ ಇವತ್ತು. ಎಲ್ಲರ ಮನೇಲೂ ಈಸಿಯಾಗಿ ಅಕ್ಕಿ ಆಡಲಿ, ಬಿಡೋರ್ಗೆ ಹೊಸ ಹೊಸ ಶೋಕ್ದಾರ್ಗಳಿಗೆಲ್ಲ ಈಸಿಯಾಗಿ ಸಿಗಲಿ ಅಂದ್ಬಿಟ್ಟು ರೆಡಿಯಾಗೆ ಆಡ್ತಾರೆ ಅಕ್ಕಿಗಳು ಇವತ್ತು ವೀಡಿಯೋ ಮಾಡ್ತಾಯಿರೋದು ನೋಡಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್ ಇವಾಗ ಏನು ತಾಮ್ರಾಲ್ ಗಂಟು ತೋರಿಸ್ದೆ, ಚಡಿ ಬಾಲ, ರೆಕ್ಕೆಗಳು ನೋಡ್ಕೊಳ್ಳಿ, ಫುಲ್ ರೆಕ್ಕೆ ಇದೆ. ಈಸಿಯಾಗಿ ಹದಿನೈದು ದಿನದಲ್ಲಿ ಬಿಡ್ಕೊಬೋದು ಇದನ್ನ. ಲೆಂತು, ಶೇಪು, ಸೈಜು, ಎದೆ ಎಲ್ಲ ನೋಡ್ಕೊಳ್ಳಿ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಎಲ್ಲ ನೋಡಿ ಫ್ರೆಂಡ್ಸ್. ಇವತ್ತು ಹಾಕ್ತಾರೆ ಅಕ್ಕಿಗಳೆಲ್ಲ ಕಣ್ಣು ನೋಡ್ಕೊಳ್ಳಿ, ಎಲ್ಲ ಆಡಿಸೋ ಕಣ್ಣುಗಳು. ಇದು ಬಾದಾಮಿ ಶೇಡ್ ಕಣ್ಣು, ತಾಮ್ರಾಲು ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಕಣ್ಣಿದಲ್ಲಿ. ಟೋಟಲಾಗಿ ಬಾದಾಮಿ ಶೇಡ್ ಕಣ್ಣು. ಅನಾರಿ ಅನ್ನೋದು ತುಂಬ ಕಮ್ಮಿ ಇದೆ. ಆಡಿಸ್ಕೊಳ್ಳೋ ಕಣ್ಣಿಗೆ ಏನೇನು ಬೇಕು ಎಲ್ಲ ಇದೆ. ಬಿಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸ್ ಅಕ್ಕಿ ಇದು ಫ್ರೆಂಡ್ಸ್. ಇದು ರೋಷನ್ ಸುರ್ಮೈ.
ಒಳ್ಳೆ ಲೆಂತ್ ಅಕ್ಕಿ, ಅದು ನಿಂತ್ಕೊಳ್ಳೋ ಸ್ಟೇಪು ಸ್ಟೈಲೆಲ್ಲ ನೋಡ್ಕೊಳ್ಳಿ, ಸ್ಟ್ಯಾಂಡಿಂಗ್ ಸ್ಟೈಲೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ. ಲೆಂತ್ ಅಕ್ಕಿ ಇದು, ಬಿಡ್ಕೊಳ್ಳೋಕೆ ಒಳ್ಳೆ ಅಕ್ಕಿ. ಪಲ್ಲ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಪಲ್ಲ ಹೋಗುತ್ತೆ. ಹೋದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಪಲ್ಲ ಹೋಗುತ್ತೆ. ಏಟ್ ಬಂದ್ಬಿಟ್ಟು ನಾಲ್ಕು ಐದು ಏಟ್ ಅಷ್ಟೇ ಇದು ಮಾಡೋದು. ಮೀಡಿಯಮ್ ಕೈ ಅಕ್ಕಿ, ಜಾಸ್ತಿ ಮೇಲಾಗಲ್ಲ. ಗಾಳಿಗೆಲ್ಲ ತುಂಬ ಚೆನ್ನಾಗಿ ಆಡತ್ತೆ ಅಕ್ಕಿ. ಬಿಸಿಲಿದ್ದಾಗ ಸ್ವಲ್ಪ ಟೈಮ್ ಕಮ್ಮಿ ಮಾಡುತ್ತೆ, ಗಾಳಿಗೆ ತುಂಬಾ ಒಳ್ಳೆ ಟೈಮ್ ಮಾಡುತ್ತೆ. ಇವತ್ತು ಆಗ್ತಿರೋದೆಲ್ಲ ಮಿನಿಮಮ್ ಆರು ಗಂಟೆ ಬಂದೇ ಬರುತ್ತೆ ಅಕ್ಕಿಗಳು. ಇದು ಗಂಡಕ್ಕಿ ಎರಡು ದಸ್ತದ್ದು ರೋಷನ್ ಸುರ್ಮೈ. ಫ್ರೆಂಡ್ಸ್, ಇದು ಇವಾಗೇನು ರೋಷನ್ ಸುರ್ಮೈ ತೋರಿಸ್ದೆ. ಬಾಲ ಶೇಪ್ ನೋಡ್ಕೊಳ್ಳಿ, ತಿರಿಗಳು ನೋಡ್ಕೊಳ್ಳಿ, ಫುಲ್ ಇದೆ ರೆಕ್ಕೆ ಎಲ್ಲ. ಬಿಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಅಕ್ಕಿ ಇದು. ಇಲ್ಲಿ ಹತ್ತನೇ ತಿರಿ ಉದ್ರಿ ಬರ್ತಾ ಇದೆ. ಹದಿನೈದು ದಿನದಲ್ಲಿ ನೀವು ಕಳ್ಳ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದೆಲ್ಲ ಫುಲ್ ಬಂದಿರುತ್ತೆ. ಲಾಲ್ ಕಟ್ಟೆಲ್ಲ ತುಂಬ ಚೆನ್ನಾಗಿದೆ. ಲೆಂತ್ ವೈಸ್ ನೋಡ್ಕೊಳ್ಳಿ, ಒಳ್ಳೆ ಲೆಂತ್ ಅಕ್ಕಿ ಇದು. ಎರಡು ದಸ್ತದ ಅಕ್ಕಿ ಇದು, ಅಗ್ಲ ಇದೆ. ಬಣ್ಣ ನೋಡ್ಕೊಳ್ಳಿ, ರೋಷನ್ ಬಣ್ಣ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಚೋರಿ ಲೈನಲ್ಲಿ, ಆಡಿಸ್ಕೊಳ್ಳೋ ಲೈನಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ಕಣ್ಣಲ್ಲಿ ಬಿಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸ್ ಅಕ್ಕಿ ಇದು. ನೋಡಿ ಫ್ರೆಂಡ್ಸ್, ಕಣ್ಣಲ್ಲಿ ನೋಡ್ಕೊಳ್ಳಿ, ತುಂಬಾ ಟಾಪ್ ಕ್ಲಾಸ್ ಅಕ್ಕಿ. ಬಿಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಅಕ್ಕಿ. ಆಡಿಸ್ಕೊಳ್ಳೋ ಕಣ್ಣು ಇದಕ್ಕಿರೋದು, ಆಡಿಸ್ಕೊಳ್ಳೋ ಕಣ್ಣು. ಅದು ವೈಬ್ರೇಷನ್ ಆಗಲಿ, ಅನಾರಿ ಆಗಲಿ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ಆಗಲಿ, ಔಟ್ರಿಂಗ್ ಆಗಲಿ ಎಲ್ಲ ನೋಡ್ಕೊಳ್ಳಿ. ಡೀಟೇಲ್ ಆಗಿದೆ ವಿಡಿಯೋಲ್ಲಿ. ಬಿಡ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಅಕ್ಕಿ. ಫ್ರೆಂಡ್ಸ್, ಇವಾಗೇನು ರೋಷನ್ ಸುರ್ಮೈ ತೋರಿಸ್ದೆ, ರಿಂಗ್ ನಂಬರ್ ನೋಡ್ಕೊಳ್ಳಿ. ರಿಂಗ್ ನಂಬರ್ ಐವತ್ತ ಎಂಟು. ಹಕ್ಕಿ ನಿಮ್ಗೆ ಕೊಡ್ಬೇಕಾದ್ರೆ ನಾವು ಈ ರಿಂಗ್ನ ತೆಗೆದುಬಿಟ್ಟು ಕೊಡ್ತೀವಿ. ಇವಾಗ ಬರೀ ರೆಫರೆನ್ಸ್ಗೋಸ್ಕರ ರಿಂಗ್ ತೋರಿಸ್ತಾ ಇರೋದು, ರಿಂಗ್ ನಂಬರ್ ಐವತ್ತೆಂಟು. ಫ್ರೆಂಡ್ಸ್, ಇದು ಎಚ್ ಎಮ್ ಟಿಗಳಲ್ಲಿ ಮಾಡಿಸಿರೋದು, ಎಚ್ ಎಮ್ ಟಿ ರೇಗ್ದಾರು. ಗುಂಡು ತಲೆ, ಗಿಡ್ಡಿ ಚೊಂಚು, ಗಿಡ್ಡಿ ಕಾಲುಗಳು, ರೇಗ್ಗಳೆಲ್ಲ ನೋಡ್ಕೊಳ್ಳಿ. ಸ್ವಲ್ಪ ಗಾಬರಿ ಅಕ್ಕಿ, ಗಾಳಿಗೆಲ್ಲ ತುಂಬ ಚೆನ್ನಾಗಾಡತ್ತೆ. ರೇಗ್ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸಬ್ಜಾ ಮೇಲೆ ರೇಗ್ದಾರು. ಅದು ನಿಂತ್ಕೊಳ್ಳೋ ಶೇಪು ಸ್ಟೈಲ್ ನೋಡ್ಕೊಳ್ಳಿ. ಸ್ವಲ್ಪ ಗಾಬರಿ ಇರೋದಕ್ಕೆ ಅಕ್ಕಿ ಆಚೆ ಓಡೋಕೆ ನೋಡ್ತಾ ಇದೆ. ಯಾಕಂದರೆ ರೆಗ್ಯುಲರಾಗಿ ಬಿಡ್ಕೊಂಬರ್ತಾರೆ ಅಕ್ಕಿ ಇದು. ಏಟ್ ಲೈನಲ್ಲಿ ಸ್ವಲ್ಪ ಏಟಿದು ಜಾಸ್ತಿ ಇದು. ಗಾಳಿಗೆ ತುಂಬ ಒಳ್ಳೆ ಅಕ್ಕಿ ಇದು. ಗಾಳಿ ಇದ್ದರೆ ತುಂಬ ಚೆನ್ನಾಗಾಡತ್ತೆ. ಬಾಜಿ ಬಂದ್ಬಿಟ್ಟು ಆರು ಏಳು ಹಿಂಗೆ ಹೊಡೆಯುತ್ತೆ. ಪಲ್ಲ ಬಂದ್ಬಿಟ್ಟು ಹದಿನೈದು ಇಪ್ಪತ್ತು ನಿಮಿಷ ಪಲ್ಲ ಹೋಗುತ್ತೆ. ಎರಡು ದಸ್ತದ ಅಕ್ಕಿ, ಬಿಡ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇವಾಗ ಏನು ಎಚ್ ಎಮ್ ಟಿ ರೆಗ್ಯುಲರ್ ಅಕ್ಕಿ ತೋರಿಸ್ದೆ. ಬಾಲ ಶೇಪ್ ನೋಡ್ಕೊಳ್ಳಿ, ರೆಕ್ಕೆಗಳು ನೋಡ್ಕೊಳ್ಳಿ. ಜಾಸ್ತಿ ಉದ್ದ ಬರಲ್ಲ ಅಕ್ಕಿ, ಗಿಡ್ಡಿ ಅಕ್ಕಿಗಳು ಎಚ್ ಎಮ್ ಟಿಗಳಲ್ಲಿ ಬರೋದು.
ರೇಟ್ಗಳು ನೋಡ್ಕೊಳ್ಳಿ ಫ್ರೆಂಡ್ಸ್, ಬಣ್ಣ ನೋಡ್ಕೊಳ್ಳಿ, ತಲೆ ಶೇಪ್ ನೋಡ್ಕೊಳ್ಳಿ, ಕಣ್ಣ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಆಡಿಸ್ಕೊಳ್ಳೋ ಕಣ್ಣಿದು, ಬಿಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಅಕ್ಕಿ. ಇವೇನಿಲ್ಲ ಅಂದ್ರೂ ಮೂರಿಂದ ನಾಲ್ಕು ವರ್ಷ ಆರಾಮಾಗಿ ಆಡಿಸ್ಕೊಬೋದು. ವರ್ಷ ವರ್ಷವೂ ಟೈಮು ಜಾಸ್ತಿ ಮಾಡ್ಕೊಂಡು ಹೋಗುತ್ತೆ ಅಕ್ಕಿಗಳು. ಇದು ಎಚ್ ಎಮ್ ಟಿಗಳಲ್ಲಿ ಮಾಡಿಸಿರೋದು ಫ್ರೆಂಡ್ಸ್. ನೋಡಿ, ಇದು ಧೂಮ, ಇದು ಸಿಕ್ಕಾಪಟ್ಟೆ ಪಲ್ಲ ಹೋಗುತ್ತೆ, ಅರ್ಧದಿಂದ ಮುಕ್ಕಾಲು ಗಂಟೆ ಪಲ್ಲ ಹೋಗುತ್ತೆ. ರಾಕ್ಷಸಿ ಲೈನಲ್ಲಿ ಪೂಟಿದು, ರಾಕ್ಷಸಿ ಲೈನ್ಗಳು ಪೂಟಿದು ಧೂಮ. ಎರಡು ದಸ್ತದ ಅಕ್ಕಿ ಇದು. ಏಟ್ ಬಂದ್ಬಿಟ್ಟು ಒಂದು ಎರಡು ಅಷ್ಟೇ ಇದಲ್ಲಿ. ತುಂಬ ಚೆನ್ನಾಗಿ ಆಡತ್ತೆ ಅಕ್ಕಿ. ಪಲ್ಲ ಬಂದ್ಬಿಟ್ಟು ಮುಕ್ಕಾಲು ಗಂಟೆ, ಒಂದೊಂದು ಸತಿ ಒನ್ ಅವರ್ ಹಂಗೋಗುತ್ತೆ ಪಲ್ಲ. ತುಂಬ ಒಳ್ಳೆ ಅಕ್ಕಿ ಬಿಡ್ಕೊಳ್ಳೋಕ್ಕೆ ಈಸಿಯಾಗಿ ಫ್ರೆಂಡ್ಸ್. ಇವತ್ತು ಹಾಕ್ತಾರೆ ಅಕ್ಕಿಗಳು ಈಸಿಯಾಗಿ ಹದಿನೈದು ದಿನದಲ್ಲಿ ಕಳ್ಳ ಮಾಡ್ಕೊಂಡು ಬಿಡ್ಕೊಬೋದು ನೀವು. ಇದು ರಿಂಗ್ ನಂಬರ್ ಎಲ್ಲ ತೋರಿಸ್ತೀನಿ. ಇದು ಧೂಮ ಗಂಡಕ್ಕಿ ಫ್ರೆಂಡ್ಸ್. ಇವಾಗ ಏನು ಧೂಮ ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ, ಚಡಿ ಬಾಲ, ರೆಕ್ಕೆ ನೋಡ್ಕೊಳ್ಳಿ, ಚುಪ್ತಿರಿ ಉದ್ದಾತಿರಿ, ವೈಬ್ರೇಷನ್ ಅಕ್ಕಿಗಳು ಎಲ್ಲದಕ್ಕೂ ಇದ್ದೇ ಇರುತ್ತೆ. ಲೆಂತು, ಶೇಪು, ಸೈಜು, ಬಣ್ಣ ಎಲ್ಲ ನೋಡ್ಕೊಳ್ಳಿ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಆಡಿಸ್ಕೊಳ್ಳೋಕ್ಕೆ, ತುಂಬಾ ಒಳ್ಳೆ ಕಣ್ಣಿದು. ಫ್ರೆಂಡ್ಸ್ ಇವಾಗ ಏನು ಧೂಮ ತೋರಿಸ್ದೆ ಅದು ರಿಂಗ್ ನಂಬರ್ ನೋಡ್ಕೊಳ್ಳಿ, ತೊಂಬತ್ತ ಮೂರು, ninety three, ring number ninety three. Friends, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನೀವು ಅಕ್ಕಿ ಇಸ್ಕೊಂಡಾಗ ನೀವು ಯಾವ ಊರು ಅಂತ ಮೆನ್ಷನ್ ಮಾಡಿದ್ರೆ ಆ ಊರಿಗೆ ಎಷ್ಟಾಗತ್ತೆ ಟ್ರಾನ್ಸ್ಪೋರ್ಟ್ಗೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ಬಿಡ್ತೀನಿ. ಏನೇ ಬೇಕಂದ್ರೂ ವಾಟ್ಸಪ್ಪಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಸಿಗತ್ತೆ ನಿಮಗೆ.
ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಯಿತು ಈ ವಿಡಿಯೋಲಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನೋಡಿ ಫ್ರೆಂಡ್ಸ್, ಇದರಲ್ಲಿ ಕೊಡ್ತಾ ಇರೋದು ಬಂದ್ಬಿಟ್ಟು ಮೇನ್ ಕಾರಣ ಬಂದ್ಬಿಟ್ಟು ನಮ್ಮ ಹತ್ರ ಹತ್ತು ಗಂಟೆ ಒಂಬತ್ತು ಗಂಟೆ ಮೇಲಾಡಿರೋ ಅಕ್ಕಿಗಳು ಏನಿದೆ ಅದೆಲ್ಲ ನಾವು ಇಟ್ಕೊಂಡಿದ್ದೀವಿ ಸೀಸನ್ ಬಿಡ್ಕೊಳ್ಳೋದಕ್ಕೆ. ಇವೆಲ್ಲ ಒಂದು ಆರು ಗಂಟೆ ಏಳು ಗಂಟೆ ಹಿಂಗೆ ಬಂದಿರೋ ಅಕ್ಕಿಗಳು ಇದನ್ನ ನಾವು ಕೊಡ್ತಾಯಿದ್ದೀವಿ. ಒಂದು ಅಕ್ಕಿ ಬೆಲೆ ಬಂದ್ಬಿಟ್ಟು ಮೂರು ಸಾವಿರ ರೂಪಾಯಿ. ಹೆಚ್ಚು ಕಮ್ಮಿ ಕೇಳಿದ್ರೆ ಒಂದು ರೂಪಾಯಿ ಕಮ್ಮಿ ಕೇಳಿದ್ರೂ ನಾನು ಅವ್ರಿಗೆ ಮೆಸೇಜ್ ಮಾಡಲ್ಲ ಫ್ರೆಂಡ್ಸ್, ಬೇಜಾರು ಮಾಡ್ಕೊಂಬಿಡಿ. ಮತ್ತು ನಿಮ್ಮ ಊರಿಗೆ ಟ್ರಾನ್ಸ್ಪೋರ್ಟ್ಗೆ ಎಷ್ಟಾಗತ್ತೆ ಅಂತ ನನಗೆ ನಿಮ್ಮ ಊರು ಯಾವುದು ಅಂತೇಳಿ ಆ ಟ್ರಾನ್ಸ್ಪೋರ್ಟ್ ಎಷ್ಟಾಗತ್ತೆ ಅಂತ ಆ ಡೀಟೇಲ್ ಕೊಟ್ಬಿಡ್ತೀನಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಪೇಮೆಂಟ್ ಮಾಡ್ಕೊಳ್ಳಿ.
ನಿಮ್ಗೆ ಯಾವ ಅಕ್ಕಿ ಬೇಕು ಅಂತ ನಂಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ friends. Thank you friends. Next video ಬೇಗ ಬರ್ತದೆ, ಪ್ಲೀಸ್ ವೆಯ್ಟ್ ಮಾಡಿ.